Praise the Lord. Jesus my life MS ಚಾನಲನ್ನು ನೋಡುತ್ತಿರುವ ನನ್ನೆಲ್ಲ ಆತ್ಮಿಕ ಸ್ನೇಹಿತರಿಗೆ ಹೃತ್ಪೂರ್ವಕವಾದ ವಂದನೆಗಳನ್ನು ಸಲ್ಲಿಸುತ್ತೇನೆ. ಅಪೊಸ್ತಲನಾದ ತೋಮನಾಗಿ ಕರೆಯಲ್ಪಡುತ್ತಿರುವ ಸೆಂಟ್ ಥಾಮಸ್ ಅವರ ಚರಿತ್ರೆ ಎಲ್ಲ ವಿಷಯಗಳನ್ನು ನಾವು ತಿಳಿದುಕೊಳ್ಳುತ್ತಿದ್ದೇವೆ. ಆತನು ಸೇವೆಯನ್ನು ಹೇಗೆ ಮಾಡಿದರು, ಯಾವ ರೀತಿಯಲ್ಲಿ ಸೇವೆಯನ್ನು ಮುಗಿಸಿದರು, ಸೇವೆ ಭಾರತದಲ್ಲಿ ಯಾವ ರೀತಿ ಇತ್ತು ಎಂಬುವಂತಹ ವಿಷಯವನ್ನು, ಭಾರತದೊಳಗೆ ಹೇಗೆ ಸೇವೆ ಮುಂದೆ ಸಾಗಿತು, ಎಲ್ಲ ವಿಷಯಗಳನ್ನು ನಾವು ತಿಳಿದುಕೊಳ್ಳುತ್ತಿದ್ದೇವೆ. ಆದರೆ ಈ ಸೆಂಟ್ ಥಾಮಸ್ ಅವರು ಕ್ರಾಗನೂರ್ ತೀರಕ್ಕೆ ಪ್ರವೇಶಿಸಿದರು. ಮಲಬಾರ್ ತೀರದಲ್ಲಿ ಸುವಾರ್ತೆಯನ್ನು ಪ್ರಕಟಿಸಿ ಆ ಪ್ರಾಂತ್ಯದಲ್ಲಿ ಬಹುತೇಕ 8 ಚರ್ಚ್ಗಳನ್ನು ಸ್ಥಾಪಿಸಿದರು. ಅನಂತರ ಕೇರಳದಲ್ಲಿ ಸುವಾರ್ತೆಯನ್ನು ಸಾರಿದರು. ಕೇರಳದಲ್ಲಿ ಬಹುತೇಕ 16 ವರ್ಷ ಸೇವೆ ಮಾಡಿದ ನಂತರ ಸೆಂಟ್ ಥಾಮಸ್ ಅವರು ಪೂರ್ವ ದಿಕ್ಕಿಗೆ ಅಂದರೆ ತಮಿಳುನಾಡಿನ ಪ್ರಾಂತ್ಯಕ್ಕೆ ಪ್ರವೇಶಿಸಿದರು. ಇಲ್ಲಿಂದ ತಮಿಳುನಾಡಿನಲ್ಲಿ ಏನು ನಡೆಯಿತು ಎಂಬುದನ್ನು ನಾವು ನೋಡೋಣ. ತಮಿಳುನಾಡಿನಲ್ಲಿ ಮೈಲಾಪುರ ಎಂಬ ಪ್ರಾಂತ್ಯಕ್ಕೆ ಬಂದರು. ಬಹುತೇಕ ಕ್ರಿಸ್ತಶಕ 68ರಲ್ಲಿ ಮೈಲಾಪುರ ತಮಿಳುನಾಡಲ್ಲಿ ಪ್ರವೇಶಿಸಿದರು. ಒಂದು ದಿನ ತಮಿಳುನಾಡಿನ ನದಿಯಲ್ಲಿ ಒಂದು ದೊಡ್ಡ ಮರ ಅಡ್ಡವಾಗಿ ಬಿತ್ತು. ನದಿಯ ನೀರು ಹರಿಯದೆ ತಡೆಯಿತು. ರಾಜನು ತನ್ನ ಸೈನಿಕರು ಹಾಗೂ ಆನೆಯ ಸಹಾಯದಿಂದ ಅದನ್ನು ಸರಿಸಲು ಪ್ರಯತ್ನಿಸಿದರು, ಆಗಲಿಲ್ಲ. ಆಗ ಅವರು ತೋಮನನ್ನು ಆಹ್ವಾನಿಸಿದರು. ತೋಮನು ದೇವರನ್ನು ಪ್ರಾರ್ಥಿಸಿದಾಗ ಆ ಮರ ಸ್ವಂತ ಸರಿದು ನದಿಯ ನೀರು ಹರಿಯಿತು. ಜನರು ಈ ಅದ್ಭುತವನ್ನು ನೋಡಿ ಯೇಸು ಕ್ರಿಸ್ತನಲ್ಲಿ ನಂಬಿಕೆ ಇಟ್ಟರು. ಆ ಮರದಿಂದ ಚರ್ಚಿನ ಕಂಬ ನಿರ್ಮಿಸಲಾಯಿತು. ಅದನ್ನು ಥಾಮಸ್ ಮರ ಎಂದು ಕರೆಯಲಾಯಿತು ಮತ್ತು ಆ ಸ್ಥಳವು ಪವಿತ್ರ ಕ್ಷೇತ್ರವಾಯಿತು. ಇಲ್ಲಿ ಆತನು ದೆವ್ವಗಳನ್ನು ಸಹ ಬಿಡಿಸಿದರು ಎಂದು ನಾವು ಚರಿತ್ರೆ ಗ್ರಂಥಗಳಲ್ಲಿ ನೋಡುತ್ತೇವೆ. ಒಂದು ದೆವ್ವ ಹಿಡಿದಂತಹ ಸ್ತ್ರೀ ಎಷ್ಟೋ ವರ್ಷಗಳಿಂದ ಬಾಧೆ ಪಡುತ್ತಿರುವಾಗ ಆ ಸ್ತ್ರೀಯನ್ನು ರಕ್ಷಿಸಿದರು. ಆ ದೆವ್ವವೇ ಇನ್ಕ್ಯೂಬಸ್ ಎಂಬ ದೆವ್ವ. ಇನ್ಕ್ಯೂಬಸ್ ಎಂಬ ದೆವ್ವದಿಂದ ಬಾಧಿಸುತ್ತಿದ್ದಂತಹ ಆ ಸ್ತ್ರೀಯನ್ನು ರಕ್ಷಿಸಿದರು ಈ ತೋಮನು. ಈ ವಿಷಯ ತುಂಬ ಜನರಿಗೆ ತಿಳಿಯಿತು. ಆ ಕಾಲದಲ್ಲಿ ಪರಿಪಾಲಿಸುತ್ತಿದ್ದಂತಹ ರಾಜನಾದ ಮಹಾದೇವ್, ಕಿಂಗ್ ಮಹಾದೇವ್ ಅವರಿಂದ ಆಹ್ವಾನ ಬಂದಿತು. ರಾಜನು ಭಾರತ ದೇಶದಲ್ಲೇ ನಾನು ಧನವಂತನು ಎಂದು ಪ್ರಕಟಿಸಿಕೊಳ್ಳುತ್ತಿದ್ದನು. ರಾಜನ ಹೆಂಡತಿ, ಆತನ ಮಗಳು ಇಬ್ಬರು ಸಹ ದೆವ್ವಗಳಿಂದ ಬಾಧೆ ಪಡುತ್ತಿದ್ದರು. ಅವರನ್ನು ರಕ್ಷಿಸಲು ಈ ತೋಮನಿಗೆ ಆಹ್ವಾನ ಕಳುಹಿಸುತ್ತಾನೆ. ರಾಜ ನಗರಕ್ಕೆ ಸೇರಿಕೊಳ್ಳುತ್ತಾನೆ. ತೋಮನು ಆ ಒಂದು ದೆವ್ವದಿಂದ ಬಾಧೆ ಪಡುತ್ತಿದ್ದ ಅವರನ್ನು ರಕ್ಷಿಸಿದನು. ಆತನ ಹೆಂಡತಿ, ಮಗಳನ್ನು ಇಬ್ಬರನ್ನು ಸಹ ರಕ್ಷಿಸಿದನು. ಆದರೆ ಅದರಲ್ಲಿ ಒಂದು ಇನ್ಕ್ಯೂಬಸ್ ದೆವ್ವ ಇರುತ್ತದೆ. ಅದಕ್ಕಿಂತ ಮುಂಚೆ ಓಡಿಸಿದಂತಹ ದೆವ್ವವೇ ಅದು. ಪ್ರತಿ ಸಾರಿ ನನ್ನನ್ನು ಅಡ್ಡಪಡಿಸುತ್ತಿದ್ದೀಯಾ ಎಂದು ಇನ್ಕ್ಯೂಬಸ್ ಕೋಪಗೊಂಡು ತೋಮನ ಬಳಿ ವಿವಾದ ಇಟ್ಟುಕೊಳ್ಳುತ್ತದೆ. ನೀನು ರಕ್ಷಿಸುವುದಕ್ಕಾಗಿ ಸುವಾರ್ತೆಯನ್ನು ಸಾರುತ್ತಿದ್ದೀಯಾ, ಆದರೆ ನಾನು ನಾಶ ಮಾಡಲು ಬಂದಿದ್ದೇನೆ. ನನ್ನ ಕೆಲಸ ನಾನು ಮಾಡಿಕೊಳ್ಳಲು ಬಿಡು. ನೀನು ಹೇಗೆ ನಿನ್ನ ಯಜಮಾನನ ಮಾತನ್ನು ಕೇಳುತ್ತೀಯಾ? ನೀನು ದೇವರ ಮಾತಿಗೆ ಒಳಗಾಗದಿದ್ದರೆ ಹೇಗೆ ಶಿಕ್ಷಿಸುತ್ತಾರೋ ಹಾಗೆ ನಾನು ನನ್ನ ಯಜಮಾನನು ಹೇಳಿದಂತೆ ಮಾಡಬೇಕು, ಇಲ್ಲವೆಂದರೆ ಶಿಕ್ಷೆಗೆ ಗುರಿಯಾಗುತ್ತೇನೆ ಎಂದು ವಾದಿಸುತ್ತಾನೆ.
ಅಪೊಸ್ತಲನಾದ ತೋಮನು ದೃಢವಾಗಿದ್ದು ದೆವ್ವವನ್ನು ಓಡಿಸುತ್ತಾರೆ. ಕೃತಜ್ಞತೆ ಉಳ್ಳವನಾಗಿ ರಾಜನಾದ ಮಹಾದೇವ್ ಕುಟುಂಬ ವಿಶ್ವಾಸಿಸುತ್ತದೆ. ಅವರಿಗೆ ತೋಮನು ಸುವಾರ್ತೆಯನ್ನು ಪ್ರಕಟಿಸುತ್ತಾನೆ. ಹಾಗೆ ಆ ದೇಶದಲ್ಲಿ ಇತರರಿಗೂ ಸಹ ಸುವಾರ್ತೆಯನ್ನು ಸಾರುತ್ತಾರೆ. ತೋಮನು ಅನುಯಾಯಿಗಳನ್ನು ಹೆಚ್ಚಾಗಿ ಸಂಪಾದಿಸಿಕೊಳ್ಳುತ್ತಾನೆ. ಆ ಪ್ರಾಂತ್ಯವೇ ಅಲ್ಲದೆ ಇತರ ಪ್ರಾಂತ್ಯಗಳಿಗೂ ಹೋಗಿ ಸುವಾರ್ತೆಯನ್ನು ಸಾರುವಾಗ ರಾಜನು ಸಹಕರಿಸುತ್ತಾರೆ. ರಾಜನು ಮತ್ತು ತನ್ನ ಕುಟುಂಬದವರು ಕ್ರೈಸ್ತ ಧರ್ಮವನ್ನು ಸ್ವೀಕರಿಸಿದರು, ಕ್ರೈಸ್ತರಾಗಿ ಬದಲಾಗುತ್ತಾರೆ. ಈ ತೋಮನಿಗೆ ಅನುಯಾಯಿಗಳಾಗಿ ಬದಲಾಗಿ ಹೋಗುತ್ತಾರೆ. ಆದರೆ ಸೆಂಟ್ ಥಾಮಸ್ ಅವರು ಸುವಾರ್ತೆ ಸಾರುವಾಗ ಒಂದು ವಿವಾದವು ಹುಟ್ಟಿಕೊಳ್ಳುತ್ತದೆ. ಶುದ್ಧ ಜೀವನದ ವಾರ್ತೆಯನ್ನು ಸಾರತೊಡಗಿದನು. ಆದರೆ ಕೆಲವರು ಈ ವಿಷಯವನ್ನು ತಪ್ಪಾಗಿ ಅರ್ಥ ಮಾಡಿಕೊಂಡರು. ಆ ಕಾಲದಲ್ಲಿ ರಾಜನು ಅನೇಕ ಉಪಪತ್ನಿಯರನ್ನು, ದಾಸಿಯರನ್ನು ಹೊಂದಿದ್ದನು. ತೋಮನು ಶುದ್ಧತೆಯ ಬಗ್ಗೆ ಬೋಧಿಸಿದಾಗ ಅದನ್ನು ರಾಜನಿಗೂ ರಾಜಮಂದಿರದವರಿಗೂ ವೈಯಕ್ತಿಕ ಆರೋಪದಂತೆ ತೋರಿ ಅವರು ಕೋಪಗೊಂಡರು. ರಾಜನಿಗೆ ತೋಮನು ತನ್ನ ಜೀವನ ಕ್ರಮವನ್ನು ವಿರೋಧಿಸುತ್ತಿದ್ದಾನೆ ಎಂಬ ಭಾವನೆ ಉಂಟಾಯಿತು. ಈ ವಿಷಯದ ಬಗ್ಗೆ ರಾಜ ಮತ್ತು ತೋಮನ ನಡುವೆ ವಿವಾದ ಉಂಟಾಯಿತು. ಆದರೆ ತೋಮನು ಭಯಪಡದೆ ಧೈರ್ಯದಿಂದಲೇ ದೇವರ ವಾಕ್ಯವನ್ನು ಸಾರುತ್ತಿದ್ದನು. ಸತ್ಯವು ಮಾನವನ ಕೋಪಕ್ಕಿಂತ ಶ್ರೇಷ್ಠ. ದೇವರ ವಾಕ್ಯವನ್ನು ನಾನು ಬೋಧಿಸದೇ ಇರಲಾರೆ ಎಂದು ತೋಮನು ಹೇಳಿ ಸುವಾರ್ತೆಯನ್ನು ಇತರರಿಗೂ ಸಾರುತ್ತಲೇ ಇದ್ದನು. ಆದರೆ ರಾಜನೊಂದಿಗೆ ಇದ್ದ ಬ್ರಾಹ್ಮಣರು ಸಹ ತೋಮನ ವಿರೋಧವಾಗಿ ಏಕಮತದಿಂದ ನಿಂತರು. ಅವರು ರಾಜನಿಗೆ ಹೇಳಿದರು, ಈ ವಿದೇಶಿ ನಿನ್ನ ರಾಜ್ಯದ ಶಾಂತಿಯನ್ನು ಕೆಡಿಸುತ್ತಿದ್ದಾನೆ, ಅವನನ್ನು ತಡೆಯಬೇಕು. ಅದರ ಪರಿಣಾಮವಾಗಿ ತೋಮನು ವಿರೋಧಿಗಳಿಂದ ಓಡಿ ಹೋಗಿ ಸೆಂಟ್ ಥಾಮಸ್ ಮೌಂಟ್ ಎಂದು ಕರೆಯಲ್ಪಡುವ ಒಂದು ಬೆಟ್ಟದ ಗುಹೆಯಲ್ಲಿ ಬಚ್ಚಿಟ್ಟುಕೊಳ್ಳುವಂತಹ ಒಂದು ಸನ್ನಿವೇಶ ಬಂದಿತು. ಸುಮಾರು ಕ್ರಿಸ್ತಶಕ 72ರಲ್ಲಿ, ಈ 72ನೇ ವರ್ಷದಲ್ಲೇ ಈ ಸೆಂಟ್ ಥಾಮಸ್ ಅವರ ಮೇಲೆ ದಾಳಿ ಮಾಡುತ್ತಾರೆ. ಅಲ್ಲಿ ರಾಜನು ತನ್ನ ಬಳಿಯಲ್ಲಿದ್ದಂತಹ ಬ್ರಾಹ್ಮಣರಿಗೆ, ತೋಮನು ನಿಮಗಿಂತ ಶ್ರೇಷ್ಠವಾದ ಕಾರ್ಯಗಳನ್ನು ಮಾಡುತ್ತಿದ್ದಾನೆ, ನಿಮಗಿಂತ ಶ್ರೇಷ್ಠವಾದವನು, ನೀವು ಹೋಗಿ ಅವನನ್ನು ಸಾಯಿಸಿರಿ ಎಂದು ಪ್ರೇರಣೆ ಮಾಡುತ್ತಾನೆ. ಅಲ್ಲಿ ಲಿಟಲ್ ಮೌಂಟೇನ್ ಸೆಂಟ್ ಥಾಮಸ್ ಗುಹೆ ಇರುತ್ತದೆ. ಈ ಗುಹೆಯಲ್ಲಿ ತೋಮನು ಇರುವಂತೆ ಅವರು ಗಮನಿಸಿದರು. ಈ ಬೆಟ್ಟದ ಗುಹೆಯ ಒಳಗೆ ಹೋಗಲು ಬರಲು ಒಂದು ರಂಧ್ರವೂ ಇರುತ್ತದೆ. ಕಳ್ಳರು ಆ ರಂಧ್ರದ ಮುಖಾಂತರ ಪ್ರಾರ್ಥನೆ ಮಾಡುತ್ತಿದ್ದಂತಹ ತೋಮನನ್ನು ಈಟಿಯಿಂದ ತಿವಿದು ತಿವಿದು ಗಾಯಪಡಿಸಿ ಅಲ್ಲಿನಿಂದ ಹೋಗಿಬಿಡುತ್ತಾರೆ. ಪ್ರಾರ್ಥನೆ ಮಾಡುತ್ತಿದ್ದಂತಹ ತೋಮನನ್ನು ತಿವಿದು ಹೋಗಿಬಿಡುತ್ತಾರೆ. ತೋಮನು ಆ ಗಾಯಗಳಿಂದಲೇ ಆ ಚಿಕ್ಕ ಗುಹೆಯಿಂದ ಹೊರಗೆ ಬಂದು ಆ ಒಂದು ಶಿಲುಬೆಯನ್ನು ಹಿಡಿದುಕೊಂಡು ಸತ್ತು ಹೋಗುತ್ತಾರೆ. ಸತ್ತು ಹೋಗುತ್ತಿರುವ ಆ ಸಮಯದಲ್ಲಿ ಆತನು ಮಾಡಿಕೊಂಡ ಪ್ರಾರ್ಥನೆ, ಪ್ರಭುವೇ, ನಿನ್ನ ಕೈಗೆ ನನ್ನ ಆತ್ಮವನ್ನು ಸಮರ್ಪಿಸುತ್ತೇನೆ ಎಂದು ಪ್ರಾರ್ಥನೆ ಮಾಡಿ ಕೊನೆ ಮಾತು ಹೇಳಿ ಸತ್ತು ಹೋಗುತ್ತಾನೆ. ಅಪೊಸ್ತಲನಾದ ತೋಮನು ಸತ್ತು ಹೋದ ಮೇಲೆ ಸುಮಾರು 93 ವರ್ಷಗಳ ಕಾಲ ಆ ಪ್ರದೇಶದಲ್ಲಿ ಸಭೆ ಸೇವೆಯು ನಡೆಯಲಿಲ್ಲ. ಆ ಸಮಯದಲ್ಲೇ ಜಾರೋಸ್ ಎಂಬ ಮಂತ್ರವಾದಿಯು ಮಾಯಾಶಕ್ತಿಯಿಂದ ಜನರನ್ನು ಮೋಸಗೊಳಿಸುತ್ತಿದ್ದನು ಮತ್ತು ದೇವರ ನಾಮದಲ್ಲಿ ಅದ್ಭುತಗಳನ್ನು ಮಾಡುತ್ತಿದ್ದಂತೆ ನಟಿಸುತ್ತಿದ್ದನು. ತುಂಬ ಜನ ಆ ಸಮಯದಲ್ಲಿ ಚೆದರಿ ಹೋದರು. ಅಲ್ಲಿ ಎಷ್ಟೊಂದು ಕ್ರೈಸ್ತ ಕುಟುಂಬಗಳು ಇದ್ದರೂ ಸಹ ಬೋಧಕನು ಇಲ್ಲದೆ ಕಾಲಕ್ಷೇಪ ಮಾಡಿಕೊಂಡು ಸಮಯವನ್ನು ಕಳೆಯುತ್ತಿದ್ದರು. ಬರಬರುತ್ತಾ ಅಲ್ಲಿ ಭೇದಗಳು ಉಂಟಾದವು. ಬಹುತೇಕ 64 ಕುಟುಂಬಗಳು ಕ್ರೈಸ್ತರಾಗಿ ಇದ್ದರು, ಅದರಲ್ಲಿ ಬಹುಮಂದಿ ಹಿಂಜರಿದು ಹೋದರು ಎಂದು ಹೇಳುತ್ತಾರೆ. ಈ ರೀತಿಯಾಗಿ ರಕ್ತ ಸಾಕ್ಷಿ ಕಿರೀಟವನ್ನು ಹೊಂದುವವರೆಗೂ ತೋಮನು ಅನೇಕ ಪ್ರಾಂತ್ಯಗಳನ್ನು, ಪ್ರದೇಶಗಳನ್ನು ತಿರುಗಿ, ದೇಶಗಳನ್ನು ತಿರುಗಿ ಸೇವೆಯನ್ನು ಮಾಡಿ ಸುವಾರ್ತೆಯನ್ನು ಸಾರಿದರು. ಅನಂತರ ಆತನನ್ನು ಕೊಲ್ಲಲ್ಪಟ್ಟು ಸಮಾಧಿ ಮಾಡಿದರು. ಸ್ವಲ್ಪ ಕಾಲವಾದ ಮೇಲೆ ಈ ರಾಜನಾದ ಮಹದೇವನ್ ಮಕ್ಕಳಲ್ಲಿ ಒಬ್ಬರಿಗೆ ದೆವ್ವ ಹಿಡಿಯಿತು. ಮಹದೇವನ್ ಇಲ್ಲವೆಂದರೆ ಮಜಿದಯ್ಯ ಮಗನಿಗೆ ದೆವ್ವ ಪೀಡಿತಕ್ಕೆ ಒಳಗಾಗಿ ಇರುತ್ತಾನೆ. ತನ್ನ ಹೆಂಡತಿಯನ್ನು ತನ್ನ ಮಗಳನ್ನು ರಕ್ಷಿಸಿದ ತೋಮನನ್ನು ನೆನಪು ಮಾಡಿಕೊಂಡು ಮಹದೇವನ್ ರಾಜನು ಇಲ್ಲವೆಂದರೆ ಮಜಿದಯ್ಯ ರಾಜ ಬಾಲಕನನ್ನು ಸ್ವಸ್ಥತೆ ಮಾಡಲು ಬೇರೆ ಬೇರೆ ಮಾರ್ಗಗಳಲ್ಲಿ ಪ್ರಯತ್ನ ಮಾಡುತ್ತಾರೆ. ಯಾವ ಮಾರ್ಗಗಳು ದೊರೆಯಲಿಲ್ಲ. ಬೇರೆ ದಾರಿ ಕಾಣದೆ ತೋಮನ ಸಮಾಧಿಯನ್ನು ತೆರೆದು ಮೂಳೆಗಳನ್ನು ತಂದು ನನ್ನ ಕುಮಾರನಿಗೆ ಮುಟ್ಟಿಸಿದರೆ ಬದುಕುತ್ತಾನೆ ಎಂಬ ವಿಶ್ವಾಸವು ಬರುತ್ತದೆ. ಆದುದರಿಂದ ಸಮಾಧಿಯನ್ನು ತೆರೆದು ನೋಡಿದರೆ ಆಗಲೇ ಸಮಾಧಿಯಲ್ಲಿ ತೋಮನ ದೇಹವು ಇರುವುದಿಲ್ಲ. ಆಗಲೇ ಸಿರಿಯನ್ ಮತ ಬೋಧಕರು ಎಲ್ಲ ಅವಶೇಷಗಳನ್ನು ಎಡಿಸ್ಗೆ ಕಳುಹಿಸಿಕೊಟ್ಟಿದ್ದರು. ಎಡಿಸ್ಗೆ ತೆಗೆದುಕೊಂಡು ಹೋಗಿದ್ದರು. ತೋಮನು ಸೇವೆ ಮಾಡಿ ಅನೇಕ ಮಂದಿಯರನ್ನು ಶಿಷ್ಯರನ್ನಾಗಿ ಮಾಡಿಕೊಂಡಿದ್ದರು. ಹೀಗೆ ಶಿಷ್ಯರನ್ನಾಗಿ ಮಾಡಿಕೊಂಡಿದ್ದ ತೋಮನ ಶಿಷ್ಯರಲ್ಲಿ ಒಬ್ಬನು ತೋಮನ ದೇಹವನ್ನು ಎಡಿಸ್ಗೆ ತೆಗೆದುಕೊಂಡು ಹೋಗಿದ್ದನು. ರಾಜನು ಇನ್ನೂ ಏನು ಮಾಡಲು ಆಗದೆ ಅದಕ್ಕೆ ಬದಲಾಗಿ ಸಮಾಧಿಯಲ್ಲಿ ಇದ್ದಂತಹ ಧೂಳನ್ನು ತೆಗೆದುಕೊಂಡು ಹೋಗಿ ತನ್ನ ಮಗನ ಶರೀರಕ್ಕೆ ಹಚ್ಚುತ್ತಾನೆ. ಹಚ್ಚಿದ ತಕ್ಷಣವೇ ರಾಜಕುಮಾರನು ಸ್ವಸ್ಥನಾಗುತ್ತಾನೆ. ಆಗ ರಾಜನು ಮತ್ತೆ ಅರ್ಥ ಮಾಡಿಕೊಂಡು ಕ್ರೈಸ್ತರಾಗಿ ಬದಲಾಗಿ ಕ್ರಿಸ್ತನ ಸುವಾರ್ತೆಯನ್ನು ಪ್ರಕಟಿಸಲು ಪ್ರಾರಂಭ ಮಾಡುತ್ತಾನೆ. ಸೆಂಟ್ ಥಾಮಸ್ ಅವರು ಮೈಲಾಪುರದಲ್ಲಿ ಸತ್ತು ಹೋಗುತ್ತಾರೆ. ಮದ್ರಾಸಿನ ಮೈಲಾಪುರದಲ್ಲಿ ಪ್ರಸ್ತುತ ಇದೆ ಚೆನ್ನೈ ಮಹಾಪಟ್ಟಣವಾಗಿ ಕರೆಯಲ್ಪಡುತ್ತಿದೆ. ಅಲ್ಲೇ ಸೆಂಟ್ ಥಾಮಸ್ ಬೆಸಲಿಕಾ ಎಂಬ ಒಂದು ಆಲಯವನ್ನು ಕಟ್ಟಿದ್ದಾರೆ. ಸುಮಾರು ಕ್ರಿಸ್ತಶಕ 232ರಲ್ಲಿ ಆತನ ಅವಶೇಷಗಳನ್ನು ಎಲ್ಲವನ್ನು ಕಬಿನ್ ಎಂಬ ಸಿರಿಯನ್ ವ್ಯಾಪಾರಿ ಮೆಸೊಪೊಟೇಮಿಯಾ ಎಡಿಸ್ಗೆ ಕಳುಹಿಸಲ್ಪಡುತ್ತಾನೆ. ಅಲ್ಲಿಗೆ ತೆಗೆದುಕೊಂಡು ಹೋಗುತ್ತಾನೆ. ಅಲ್ಲಿನ ಅವಶೇಷಗಳನ್ನು ಗೌರವಿಸುತ್ತಿದ್ದರು. ಅನಂತರ ಕ್ರಿಸ್ತಶಕ 394ರಲ್ಲಿ ಸೆಂಟ್ ಥಾಮಸ್ ಗೌರವಾರ್ಥಕವಾಗಿ ಒಂದು ಬೆಸಲಿಕಾ ನಿರ್ಮಿಸಿದರು. ಈ ಬೆಸಲಿಕಾ ನೆಸ್ಟೋರಿಯನ್ ಚರ್ಚ್ಗಳಲ್ಲಿ ಎಲ್ಲವುಗಳಿಗಿಂತಲೂ ಪ್ರಿನ್ಸಿಪಲ್ ಹೆಡ್ ಕ್ವಾರ್ಟರ್ಸ್ ಆಗಿ ಬದಲಾಗಿದೆ. ಆದರೆ ಕ್ರಿಸ್ತಶಕ 144ರಲ್ಲಿ ಎಡಿಸ್ ಸಮಾಧಿಗೆ ಟ್ರುಕ್ಸ್ ಎಂಬ ದುಷ್ಕರ್ಮಿಗಳು ಧ್ವಂಸ ಮಾಡಿ ಸ್ವಾಧೀನ ಮಾಡಿಕೊಳ್ಳುತ್ತಾರೆ. ಹಾಗೆ ಅಪೊಸ್ತಲನಾದ ತೋಮನ ಅವಶೇಷಗಳು ವಿಭಜನೆ ಆಗುತ್ತವೆ. ಸ್ವಲ್ಪ ಅವಶೇಷಗಳು ಗ್ರೀಕ್ ಐಸ್ಲ್ಯಾಂಡ್ಗೆ ಹೋಗುತ್ತವೆ, ಚಿಯೋಸ್ ಮತ್ತು ಪದ್ಮೋಸ್ ದೇವಾಲಯಕ್ಕೆ ಹೋಗುತ್ತವೆ. ಹೆಚ್ಚಿನ ಭಾಗ ಇರಾಕ್ ಮೋಸಲ್ ನೆನವೆ ಎಂದು ಕರೆಯಲ್ಪಡುವ ಮೋಸಲ್ನಲ್ಲಿ ಇಡುತ್ತಾರೆ. ಹಾಗೆ ಇಟಲಿಯ ಅಡ್ರಿಯಾಟಿಕ್ ಆರ್ಥೋನ್ ಸಿಟಿ ಈ ಕ್ಯಾಥಡ್ರೋನಲ್ಲಿ ಭದ್ರಪಡಿಸಿದರು. ಅಲ್ಲೇ ಇವೆಲ್ಲವನ್ನು ಗೌರವಿಸಲ್ಪಡುತ್ತಿದ್ದಾವೆ. ಮೇರಿ ಶಾರ್ಪ್ ಪ್ರಕಾರ ಅವಶೇಷಗಳು ಸ್ವಲ್ಪ ಇಂಡಿಯಾಗೆ ಬಂದಿವೆ ಎಂದು ಹೇಳಿದ್ದಾರೆ. ಈ ಮೂಳೆಗಳಲ್ಲಿ ಸ್ವಲ್ಪ ಗೋವಾ ಪ್ರಾಂತ್ಯಕ್ಕೆ ಬಂದಿದ್ದಾವೆ. ತೋಮನ ಬೆರಳುಗಳು ರೋಮಕ್ಕೆ ಕಳುಹಿಸಿದರು ಎಂದು ಬರೆದಿದ್ದಾರೆ ಈ ಮೇರಿ ಶಾರ್ಪ್ ಚರಿತ್ರೆಗಾರ್ತಿ. ಆದರೆ ಕ್ರಿಶ್ಚಿಯನ್ ಕಮ್ಯುನಿಟಿಯಲ್ಲಿ ಈ ಸೆಂಟ್ ಥಾಮಸ್ ಅವರು ತಮಿಳುನಾಡಿನಲ್ಲಿ ಹೆಚ್ಚು ವರ್ಷಗಳು ಇರಲಿಲ್ಲವೆಂದು ಬಹುತೇಕ 4 ವರ್ಷಗಳು ಮಾತ್ರವೇ ಇದ್ದು ಅನಂತರ ಸಾಯಿಸಿಬಿಟ್ಟರು ಅಂದರು. ಹಾಗೆ ತಮಿಳುನಾಡಿನಲ್ಲಿ ಹೆಚ್ಚು ವರ್ಷ ತೋಮನು ಇಲ್ಲದಿದ್ದರೂ ಅನೇಕ ಮಂದಿ ಕ್ರೈಸ್ತರಾಗಿ ಬದಲಾದರು.
ಕ್ರೈಸ್ತರಾಗಿ ಬದಲಾದವರು ಅನೇಕ ವರ್ಷ ಕಾದು ನೋಡಬೇಕಾಗಿ ಬಂದಿತು. ಬಹುತೇಕ ಕ್ರೈಸ್ತವ್ಯ ತಮಿಳುನಾಡಿಗೆ ಬರುವುದಕ್ಕೆ 16ನೇ ಶತಮಾನದವರೆಗೂ ಕಾದು ನೋಡಬೇಕಾಗಿ ಬಂದಿತು. ಈ ಕಾಲದಲ್ಲಿಯೇ ಪೋರ್ಚುಗೀಸ್ ಅವರು ಬಂದರು. ಸೆಂಟ್ ಫ್ರಾನ್ಸಿಸ್ ಜೇವಿಯರು 1542ರ ವೇಳೆಯಲ್ಲಿ ಪೋರ್ಚುಗೀಸ್ ಅವರ ಕಾಲದಲ್ಲಿ ಪೇರಲ್ ಫಿಶರ್ ಕೋಸ್ಟ್ ಪರ್ವರ್ ಜಾತಿಯವರು ಇರುತ್ತಾರೆ. ಈ ಪರ್ವರ್ ಎಲ್ಲರೂ ಬದಲಾಯಿಸಿದರು. ಇವರು ಪರ್ವರ್ ಸಮುದಾಯದವರು. ಇವರೆಲ್ಲರನ್ನು ಸಹ ಬದಲಾಯಿಸಿ ಕ್ರೈಸ್ತರಾಗಿ ಮಾಡಿದರು. ಭಾರತದಲ್ಲಿ ಕ್ರಿಶ್ಚಿಯನ್ ಮಿಷನರಿ ಮಾಡುವುದಕ್ಕೆ ಸೆಂಟ್ ಫ್ರಾನ್ಸಿಸ್ ಜೇವಿಯರನ್ನು ಕಳುಹಿಸಿದರು. ಈ ಜೇವಿಯರ್ ವಿಶ್ವಾಸದಿಂದ ಸತ್ಯವನ್ನು ಬೋಧಿಸಿದರು. ಅನೇಕ ಚರ್ಚ್ಗಳನ್ನು ನಿರ್ಮಿಸಿದರು. ಆ ಚರ್ಚ್ಗಳಿಗೆ ಅಧಿಕಾರಿಗಳನ್ನು ನೇಮಿಸಿದರು. ಬಹುತೇಕ 33,000 ಜನರಿಗೆ ದೀಕ್ಷಾಸ್ನಾನವನ್ನು ಕೊಟ್ಟರು. ಇತರೆ ಅನೇಕ ಕುಲಗಳಿಗೂ ಸುವಾರ್ತೆಯನ್ನು ಸಾರಿದರು. ಮುಕ್ವರ್ಸ್ ಮತ್ತು ಪರಿಯರ್ಸ್ ಅವರಲ್ಲಿ ತುಂಬ ಜನರಿಗೆ ಸುವಾರ್ತೆಯನ್ನು ಸಾರಿದರು. ಈ ಜೇವಿಯರ್ ಅಪೊಸ್ತಲನಾದ ತೋಮನು ಇಂಡಿಯನ್ ಅಪೊಸ್ತಲನಾಗಿ ಕರೆಯಲ್ಪಟ್ಟರು, ಭಾರತೀಯ ಅಪೊಸ್ತಲನಾಗಿ ಕರೆಯಲ್ಪಟ್ಟರು. ಇಲ್ಲಿ ಸೇವೆಯನ್ನು ಮಾಡುತ್ತಾರೆ. ಮಲಬಾರ್ ತೀರ ಪ್ರಾಂತ್ಯದಲ್ಲಿ ಬಹುತೇಕ 8 ಚರ್ಚ್ಗಳನ್ನು ಕಟ್ಟಿದರು. ಹಾಗೆ ಮೈಲಾಪುರದಲ್ಲಿ ಆತ ಅಲ್ಲೇ ಸಾಯಿಸಿ ಸಮಾಧಿ ಮಾಡಲ್ಪಟ್ಟರು. ಹಾಗೆ ಅಲ್ಲಿ ಬಸಲಿಕಾ ಕಟ್ಟಿದರು. ಈಗಲೂ ಸಹ ಸಜೀವ ಸಾಕ್ಷಿಗಳು ಇಂದಿಗೂ ನಮ್ಮ ದೇಶದಲ್ಲಿ ಇವೆ. ಅದು ಒಂದು ಟೂರಿಸಂ ಪ್ಲೇಸ್ ಆಗಿ ಇದೆ. ನಾವು ಯಾವಾಗ ಬೇಕಾದರೂ ಹೋದರೂ ಸೆಂಟ್ ಥಾಮಸ್ ಮೌಂಟ್ನಲ್ಲಿರುವ ಪ್ರತಿಯೊಂದು ಪರಿಸ್ಥಿತಿಯನ್ನು ನಾವು ಈಗಲೂ ಸಹ ಗಮನಿಸಬಹುದು. ಈ ರೀತಿಯಾಗಿ ಭಾರತ ದೇಶಕ್ಕೆ ಬಂದು ಖ್ಯಾತಿಯನ್ನು ಪಡೆದು ಭಾರತೀಯರಿಗೆ ಸುವಾರ್ತೆಯನ್ನು ಹೇಳಿ ಯೇಸು ಕ್ರಿಸ್ತನ 12 ಮಂದಿ ಅಪೊಸ್ತಲರಲ್ಲಿ ಒಬ್ಬನಾಗಿ ಇದ್ದ ತೋಮನೇ ಭಾರತ ದೇಶಕ್ಕೆ ಸ್ವಯಂವಾಗಿ ಬಂದು ಸುವಾರ್ತೆಯನ್ನು ಹೇಳಿ ಕೊನೆಗೆ ತೋಮನು ಯೇಸು ಕ್ರಿಸ್ತನಿಗಾಗಿ ತನ್ನ ಜೀವವನ್ನೇ ಸಮರ್ಪಿಸಿದರು. ಅವರು ಗೋಧಿ ಕಾಳಿನಂತೆ ನೆಲದಲ್ಲಿ ಬಿದ್ದು ಸತ್ತರು. ಅವರ ಬೋಧನೆಯ ಬೀಜವು ನಮ್ಮ ದೇಶದಲ್ಲಿ ಬೆಳೆದು ಅನೇಕ ಹೃದಯಗಳಲ್ಲಿ ಫಲ ಕೊಟ್ಟಿತು. ಇಂದು ನಾವು ತೋಮನ ಸೇವೆಯನ್ನು ನೆನೆದು ದೇವರಿಗೆ ಕೃತಜ್ಞತರಾಗಿರಬೇಕು. ಯಾಕೆಂದರೆ ಅವರ ಮೂಲಕ ದೇಶದಲ್ಲಿ ದೇವರ ಗೋಧಿ ಕಾಳಾಗಿ ಬಿದ್ದು ನಮ್ಮೆಲ್ಲರಿಗೂ ನಿತ್ಯ ಜೀವದ ಬೆಳಕನ್ನು ತಂದರು. ಇಲ್ಲಿರುವ ಎಲ್ಲರಿಗೂ ಮೂಲ ಪುರುಷನಾಗಿ ಇದ್ದಾರೆ ಎಂದು ಮಾತ್ರ ನಾವು ಹೇಳಬಹುದು. ಸೊ ಇದೆಲ್ಲವೂ ಅಪೊಸ್ತಲನಾದ ಸೆಂಟ್ ಥಾಮಸ್ ಅವರ ಚರಿತ್ರೆ, ಥಾಮಸ್ ಅವರ ಸೇವೆಯ ವಿವರಗಳು, ಭಾರತ ದೇಶದಲ್ಲಿ ಮಾಡಿದಂತಹ ಸೇವೆ. ಸೊ ಈ ವಿಷಯಗಳೆಲ್ಲವೂ ನಿಮಗೆ ಇಷ್ಟವಾದರೆ ಮೊದಲಾಗಿ ಲೈಕ್ ಮಾಡಿರಿ, ಇತರರಿಗೂ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿರಿ. ಮತ್ತೊಂದು ಅದ್ಭುತವಾದ ಅಂಶದೊಂದಿಗೆ ಮತ್ತೆ ನಿಮ್ಮ ಬಳಿಗೆ ಬರಲು ಪ್ರಯತ್ನ ಮಾಡುತ್ತೇನೆ. ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆಮೇನ್.